ಕನ್ನಡದ ಪ್ರಸಿದ್ಧ ವಚನಗಾರ್ತಿ ಹಾಗೂ ಕನ್ನಡದ ಪ್ರಥಮ ಮಹಿಳಾ ಕವಯತ್ರಿ ಅಕ್ಕಮಹಾದೇವಿ ಅವರ ಕಾಲ 1130ರಿಂದ 1160. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ. ಇವರ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. ಇವರ ಕೃತಿ ಯೋಗಾಂಗ ತ್ರಿವಿಧಿ ಹಾಗೂ ವಚನಗಳು. 12ನೇ ಶತಮಾನದ ಶಿವಶರಣರಲ್ಲಿ ವಿಶೇಷ ವ್ಯಕ್ತಿತ್ವವನ್ನು ಗಳಿಸಿದವರು ಅಕ್ಕಮಹಾದೇವಿ. ಭಕ್ತಿ, ವೈರಾಗ್ಯ, ನಿಷ್ಠೆಗಳ ಸಾಕಾರ ಮೂರ್ತಿ, ಮೊದಲ ಸ್ತ್ರೀವಾದಿ ಕವಯತ್ರಿ, ಪುರುಷ ಪ್ರಧಾನ ಸಮಾಜವನ್ನು ಪ್ರತಿಭಟಿಸಿ ಸಾಮಾಜಿಕ ಬದಲಾವಣೆಗೆ ಅನೇಕ ವಚನಗಾರ್ತಿಯರಿಗೆ ಆದರ್ಶವಾದವರು. ಬಸವಣ್ಣನವರಿಂದ ಅಕ್ಕ ಎಂದು ಕರೆಸಿಕೊಂಡವರು. ಲೌಕಿಕ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿದ್ದ ಶಿವಶರಣೆ ಅಕ್ಕಮಹಾದೇವಿ. ಕನ್ನಡದ ಪ್ರಸಿದ್ಧ ಕಥೆಗಾರ, ಕಾದಂಬರಿಕಾರ, ನಾಟಕಕಾರರಾಗಿರುವಂತಹ ವಿವೇಕ ಶಾನುಭಾಗ ಅವರು 1962ರಲ್ಲಿ ಜನಿಸಿದರು. ಇವರ ಸ್ಥಳ ಉತ್ತರ ಕನ್ನಡ ಜಿಲ್ಲೆ. ಇವರ ಕೃತಿಗಳು ಅಂಕುರ, ಹುಲಿ ಸವಾರಿ, ಮತ್ತೊಬ್ಬನ ಸಂಸಾರ, ಊರುಭಂಗ, ಬಹುಮುಖಿ, ಇನ್ನೂ ಒಂದು, ಸಕ್ಕರೆಗೊಂಬೆ, ಒಂದು ಬದಿ ಕಡಲು, ಇಲ್ಲಿರುವುದು ಸುಮ್ಮನೆ, ಘಾಚರ್ ಘೋಚರ್ ಇತ್ಯಾದಿ. ವೃತ್ತಿಯಿಂದ ಇಂಜಿನಿಯರ್ ಆಗಿರುವ ಇವರು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಹಿರಿಯ ಹುದ್ದೆಯಲ್ಲಿದ್ದರು. ಭಾವನಾ ಹಾಗೂ ಪ್ರಜಾವಾಣಿ ಪತ್ರಿಕೆಗೆ ಕೆಲವು ಕಾಲ ಅಂಕಣಗಳನ್ನು ಬರೆದಿದ್ದಾರೆ. ದೇಶಕಾಲ ಎಂಬ ಸಾಹಿತ್ಯಕ ಪತ್ರಿಕೆಯನ್ನು ನಡೆಸುತ್ತಿದ್ದರು.
ಕನ್ನಡದ ಪ್ರಮುಖ ಕವಿ, ಲೇಖಕ, ಅಧ್ಯಾಪಕರಾಗಿರುವಂತಹ ಎನ್. ಪ್ರಹ್ಲಾದರಾವ್ ಅವರು ಜೂನ್ 10, 1920ರಲ್ಲಿ ಜನಿಸಿದರು. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಮಂಡಗದ್ದೆ. ಇವರ ಕೃತಿಗಳು ಮಧುರಥ, ಮುತ್ತಿನಹಾರ, ಮಿಂಚುಳ್ಳಿ, ಕ್ರಿಸ್ಟೋಫರ್ ಕೊಲಂಬಸ್, ಪಿನೋಕಿಯೋ, ಅಮಲಿನ ವಚನಗಳು, ಹಸಿವು, ಮಹಾಯಾನ, ಮೈಸೂರು ಪಾಕ್ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಇವರು ಮಾರ್ಚ್ 18, 1980ರಲ್ಲಿ ನಿಧನರಾದರು. ಶಿಶುನಾಳ ಶರೀಫ ಕನ್ನಡ ಸಾಹಿತ್ಯ ತತ್ವಪದಗಳ ರೂವಾರಿ, ಸಮಾಜ ಸುಧಾರಕ ಶಿಶುನಾಳ ಶರೀಫ ಅವರು ಮಾರ್ಚ್ 7, 1819ರಲ್ಲಿ ಜನಿಸಿದರು. ಇವರ ಸ್ಥಳ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನ ಹಾಳ. ಇವರ ತಂದೆ ಇಮಾಮ್ ಸಾಹೇಬ್, ಇವರ ತಾಯಿ ಹಜ್ಜುಮಾ. ಇವರ ಗುರುಗಳು ಗುರು ಗೋವಿಂದ ಭಟ್ಟರು. ನಿಧನ: ಇವರು ಜುಲೈ 3, 1889ರಲ್ಲಿ ನಿಧನರಾದರು. ಇವರ ಜನಪ್ರಿಯ ಗೀತೆಗಳು
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ಸೋರುತಿಹುದು ಮನೆಯ ಮಾಳಿಗಿ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗಿ
ಇತ್ಯಾದಿ. ಕನ್ನಡದ ಪ್ರಮುಖ ಮಹಿಳಾ ಬರಹಗಾರ್ತಿ, ಲೇಖಕಿ, ಅಧ್ಯಾಪಕಿ, ಕಾದಂಬರಿಗಾರ್ತಿಯಾಗಿರ್ತಕ್ಕಂತಹ ವೀಣಾ ಶಾಂತೇಶ್ವರ ಅವರು ಫೆಬ್ರವರಿ 22, 1945ರಲ್ಲಿ ಜನಿಸಿದರು. ಇವರ ಸ್ಥಳ ಧಾರವಾಡ. ಇವರ ಕೃತಿಗಳು ಮುಳ್ಳುಗಳು, ಕೊನೆಯ ದಾರಿ, ಕವಲು, ಹಸಿವು, ಬಿಡುಗಡೆ, ಗುಡಿಸಲು, ಶೋಷಣೆ, ಬಂಡಾಯ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಲ್ಲಿಕಾ ಪ್ರಶಸ್ತಿ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಮೊದಲಾದಂತಹ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಕನ್ನಡದ ಪ್ರಮುಖ ಕವಿ, ಲೇಖಕರು, ಶಿಕ್ಷಕ, ಪರಿಸರವಾದಿ, ಪತ್ರಕರ್ತರಾದ ನಾಗೇಶ ಹೆಗಡೆ ಅವರು ಫೆಬ್ರವರಿ 14, 1948ರಲ್ಲಿ ಜನಿಸಿದರು. ಇವರ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ. ಇವರ ಕೃತಿಗಳು ಇರುವುದೊಂದೇ ಭೂಮಿ, ಗಗನ ಸಖಿಯರ ಸೆರಗ ಹಿಡಿದು, ನಮ್ಮೊಳಗಿನ ಬ್ರಹ್ಮಾಂಡ, ಗುರುಗ್ರಹದಲ್ಲಿ ದೀಪಾವಳಿ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕೆಂಪೇಗೌಡ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೊದಲಾದಂತಹ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಎಲ್. ಹನುಮಂತಯ್ಯ ಕನ್ನಡದ ಪ್ರಮುಖ ಕವಿ, ರಾಜಕಾರಣಿ, ಸಂಸದ, ರಾಜ್ಯಸಭಾ ಸದಸ್ಯರಾಗಿದ್ದಂತಹ ಎಲ್. ಹನುಮಂತಯ್ಯ ಅವರು ಜೂನ್ 10, 1958ರಲ್ಲಿ ಜನಿಸಿದರು. ಇವರ ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ರಾಮೇಶ್ವರ. ಇವರ ಕೃತಿಗಳು ಕಪ್ಪು ಕಣ್ಣಿನ ಹುಡುಗಿ, ಅವ್ವ, ಅಕ್ಷರ ಅಕ್ಷರವೇ, ಕರ್ಣರಾಗ, ಕನಕದಾಸ, ದಲಿತ ಲೋಕದ ಒಳಗೆ, ಅಂಬೇಡ್ಕರ್ ಮತ್ತು ಸಮಕಾಲೀನತೆ, ಹರಿಗೋಲು, ಒಂಟಿ ಕಾಲಿನ ನಡಿಗೆ, ಕಳ್ಳಿ ಹಾಲಿನ ಕಡಲು ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕುವೆಂಪು ಪ್ರಶಸ್ತಿ, ಅಂಬೇಡ್ಕರ್ ಪ್ರಶಸ್ತಿ, ನಾದಚೇತನ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ, ಸಾಹಿತ್ಯ ಪರಿಷತ್ತು ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳು ದೊರೆತಿವೆ.
ಯು. ಆರ್. ಅನಂತಮೂರ್ತಿ ಕನ್ನಡದ ಪ್ರಸಿದ್ಧ ಕವಿ, ಸಾಹಿತಿ, ವಿಮರ್ಶಕ, ಪ್ರಾಧ್ಯಾಪಕ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಯು. ಆರ್. ಅನಂತಮೂರ್ತಿ ಅವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಇವರು ಡಿಸೆಂಬರ್ 21, 1932ರಲ್ಲಿ ಜನಿಸಿದರು. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ. ಕೃತಿಗಳು: ಸಂಸ್ಕಾರ, ಬರ, ಅವಸ್ಥೆ, ಮೌನಿ, ದೀಕ್ಷಾ, ಪ್ರಕೃತಿ, ಮಿಥುನ, ಅಭಾವ, ಯುಗಪಲ್ಲಟ, ಮಾತು ಸೋತ ಭಾರತ, ಸದ್ಯ ಮತ್ತು ಶಾಶ್ವತ, ರುಜುವಾತು, ಕಾಲಮಾನ, ಆವಾಹನೆ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ ಮುಂತಾದಂತಹ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಇವರು ಆಗಸ್ಟ್ 22, 2014ರಲ್ಲಿ ನಿಧನರಾದರು. ಎಸ್. ವೆಂಕಟರಾಮ್ ಕನ್ನಡದ ಪ್ರಮುಖ ಕವಿ, ಲೇಖಕ, ರಾಜಕಾರಣಿ, ಸಮಾಜವಾದಿ ಚಿಂತಕ. ಕರ್ನಾಟಕ ರಾಜಕೀಯದಲ್ಲಿ ಸಮಾಜವಾದಿ ನೆಲೆಯಿಂದ ಬಂದ ಕೆಲವೇ ಪ್ರಾಮಾಣಿಕ ಚಿಂತಕರಲ್ಲಿ ಎಸ್. ವೆಂಕಟರಾಮ್ ಅವರು ಕೂಡ ಒಬ್ಬರು. ರಾಮ ಮನೋಹರ ಲೋಹಿಯಾರ ಪ್ರಭಾವದಿಂದ ರೂಪುಗೊಂಡ ಕರ್ನಾಟಕ ಸಮಾಜವಾದಿ ಚಳುವಳಿಯಲ್ಲಿ ದಿವಂಗತ ಶಾಂತವೇರಿ ಗೋಪಾಲಗೌಡ ಅವರ ಸಹವರ್ತಿಯಾದ ವೆಂಕಟರಾಮ್ ಕಾಗೋಡು ಸತ್ಯಾಗ್ರಹದಲ್ಲೂ ಭಾಗವಹಿಸಿದ್ದರು. ತುರ್ತು ಪರಿಸ್ಥಿತಿಯಲ್ಲಿ ಸೆರೆವಾಸವನ್ನೂ ಕಂಡ ವೆಂಕಟರಾಮ್ ಅವರು 1977ರಲ್ಲಿ ಭಾರತದಾದ್ಯಂತ ರೂಪುಗೊಂಡ ಜನತಾ ಪಕ್ಷದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದರು. ಸಾಮಾನ್ಯವಾಗಿ ರಾಜಕಾರಣಿಗಳಿಗೆ ಅಲರ್ಜಿಯಾದ ಸಾಹಿತ್ಯ ಮತ್ತು ಸಂಸ್ಕೃತಿ ಬಗ್ಗೆ ವೆಂಕಟರಾಮ್ ಅವರಿಗೆ ವಿಶೇಷ ಒಲವು. ಸಂಸ್ಕೃತ, ಇಂಗ್ಲಿಷ್ ಹಾಗೂ ಕನ್ನಡ ಸಾಹಿತ್ಯದ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿದ್ದ ವೆಂಕಟರಾಮ್ ಬಿಡುವು ದೊರೆತಾಗಲೆಲ್ಲ ಸಾಹಿತ್ಯ ಹಾಗೂ ಶ್ರಮದ ನಡುವಿನ ಸಂಬಂಧವನ್ನು ಕುರಿತು ಚಿಂತಿಸುತ್ತಿದ್ದರು ಹಾಗೂ ಬರೆಯುತ್ತಿದ್ದರು. ಆಗಾಗ್ಗೆ ಅವರು ಬರೆದ ಲೇಖನಗಳನ್ನೆಲ್ಲ ಪ್ರಿಂಟರ್ ಪ್ರಕಾಶನದವರು ದುಡಿಯುವವರ ದನಿ ಮತ್ತು ಇತರ ಲೇಖನಗಳು ಹೆಸರಿನಲ್ಲಿ ಪ್ರಕಟಿಸಿದ್ದಾರೆ.
ಡಾ. ಎಚ್. ಎಲ್. ಪುಷ್ಪ. ಕನ್ನಡದ ಪ್ರಸಿದ್ಧ ಲೇಖಕಿ, ಬರಹಗಾರ್ತಿ, ಸಾಹಿತ್ಯ ವಿಮರ್ಶಕಿ ಡಾಕ್ಟರ್ ಎಚ್. ಎಲ್. ಪುಷ್ಪ ಅವರು ಸೆಪ್ಟೆಂಬರ್ 18, 1961ರಲ್ಲಿ ಜನಿಸಿದರು. ಇವರ ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಉಜ್ಜಿನಿ ಹೊಸಹಳ್ಳಿ. ಇವರ ಕೃತಿಗಳು ಅಮೃತಮತಿ ಸ್ವಗತ, ಗಾಜುಗೋಳ, ಬೇಲಿ ಮೇಲಿನ ಹೂವು ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಉದಯ ಭಾರತಿ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಕಡೆಂಗೋಡ್ಲು ಶಂಕರಭಟ್ಟ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಮೊಗಳ್ಳಿ ಗಣೇಶ್. ಕನ್ನಡದ ಪ್ರಮುಖ ಕವಿ, ಕಥೆಗಾರ, ಜಾನಪದ ತಜ್ಞ, ಕಾದಂಬರಿಕಾರ, ಪ್ರಾಧ್ಯಾಪಕ, ವಿಮರ್ಶಕರಾದ ಮೊಗಳ್ಳಿ ಗಣೇಶ್ ಅವರು ಜುಲೈ 1, 1963ರಲ್ಲಿ ಜನಿಸಿದರು. ಇವರ ಸ್ಥಳ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಸಂತೆಮೊಗೇನಹಳ್ಳಿ. ಇವರ ಕೃತಿಗಳು ಒಂದು ಹಳೆ ಚಡ್ಡಿ, ಬುಗುರಿ, ತೋಪು, ಮಣ್ಣು, ಅತ್ತೆ, ಭೂಮಿ, ತಕರಾರು, ಭತ್ತ, ಕನ್ನೆಮಳೆ, ತೊಟ್ಟಿಲು ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬೆಸಗರಹಳ್ಳಿ ರಾಮಣ್ಣ ಪ್ರಶಸ್ತಿ, ಮಾಸ್ತಿ ಕಥಾ ಪ್ರಶಸ್ತಿ ಮುಂತಾದಂತಹ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಡಾಕ್ಟರ್ ಡಿ. ಆರ್. ನಾಗರಾಜ. ಕನ್ನಡದ ಖ್ಯಾತ ಕವಿ, ಲೇಖಕ, ವಿಮರ್ಶಕ ಆಗಿರುವಂತಹ ಡಾಕ್ಟರ್ ಡಿ. ಆರ್. ನಾಗರಾಜ ಅವರ ಪೂರ್ಣ ಹೆಸರು ದೊಡ್ಡಬಳ್ಳಾಪುರ ರಾಮಯ್ಯ ನಾಗರಾಜ. ಇವರು ಫೆಬ್ರವರಿ 20, 1954ರಲ್ಲಿ ಜನಿಸಿದರು. ಇವರ ಸ್ಥಳ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ. ಇವರ ಕೃತಿಗಳು ಅಮೃತ ಮತ್ತು ಗರುಡ, ನಾಗಾರ್ಜುನ, ಶಕ್ತಿ ಶಾರದೆಯ ಮೇಳ, ಕತ್ತಲೆ ದಾರಿ ದೂರ, ಸಾಹಿತ್ಯ ಕಥನ, ಸಂಸ್ಕೃತಿ ಕಥನ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ ಮುಂತಾದಂತಹ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಇವರು 1998ರಲ್ಲಿ ನಿಧನರಾದರು.